ಏಯ್, ಈ ಮನೆಯವ್ರಿಗೋ ಇಲ್ಲ ಬೇರೆ ಮನೆಯವ್ರಿಗೋ ಕೇಳಿದ್ಯೇನು ಸರಿಯಾಗಿ ಯಾರ ಹತ್ರನಾ? ಏ, ಇದೇ ಮನೆಯವ್ರಿಗಂತಣ್ಣ ಸಿಕ್ಕಿರೋದ, ಇದೇ ಮನೆನೇ. ಶಾನ್ ಬೋಗ್ರು ಅಂತಂದರೆ ಇವರೇ, ಇವ್ರಿಗೆ ಸಿಕ್ಕಿರೋದು ರೀತಿ. ಏನು ಇವಾಗ ಒಳಗೆ ನುಗ್ಗೋದಾ? ಇವಾಗ ನುಗ್ಗಿದ್ರೆ ಅಷ್ಟೇ, ನಮ್ಮನ್ನು ಊರು ಬಾಗ್ಲಿಕ ನ್ಯಾತಾಕ್ಬಿಡ್ತಾರೆ. ಸಾಯಂಕಾಲಕ್ಕೆ ಬರೋದು ನಡಿ. ಸಾಯಂಕಾಲ ಅಂದರೆ ಸುಮಾರು ಒಂದು 12:30ಕ್ಕೆ ಬರೋದು ನಡಿ. ಬಂದು ಏನು ಸಿಕ್ಕಿದ್ರೆ ಅದೆಲ್ಲ ಎತ್ಕೊಂಡು ಹೋಗ್ತಾ ಇರೋದೆ. ಎಲ್ಲ ನೋವು ಜಾಸ್ತಿ ಸಿಕ್ಕದಂತೆ ನಿಧಿ? ಹಾಂ, ಜಾಸ್ತಿನೇ ಸಿಕ್ಕದೆ. ನೋಡಿದ್ಯೇನ? ಯಾರೋ ಹೇಳೋದು ನಾವು ಕೇಳೋದು. ನಡಿಯ, ರಾತ್ರಿಗೆ ಬಂದು ನೋಡ್ಕೊಳ್ಳೋಣ. ಮೊನ್ನೆ ಕಳ್ತನಕ್ಕೆ ಹೋಗಿದ್ರಲ್ಲ ನಾವು, ಅಲ್ಲ ಅವ್ರನ್ನ ಪ್ರಾಣ ಹೋಗಂಗೆ ಒಯ್ದಿದ್ಯಾ? ಎಲ್ಲೂ ಹಂಗೆ ಮಾಡಬೇಡ ನಾವು. ಆಮೇಲೆ ಯಾರನ್ನ ಸತ್ಗೀತ್ ಹೋತಾರ ಪೊಲೀಸರ, ಆಮೇಲೆ ಇನ್ನೇನಿಲ್ಲ ಅಷ್ಟೇ. ಇಲ್ಲ ನಡಿಯಲೇ, ಇಲ್ಲ ನಡಿಯ. ನಾವು ಕೇಳಿದ ತಕ್ಷಣ ಎತ್ತು ಕೊಟ್ಬಿಡ್ಬೇಕು, ಸುಮ್ಮನೆ ಸತಾಯಿಸ್ತಾರೆ. ಅದಕ್ಕೆ ನೋಡಿ ನಂಗೆ ಪಾಪ ಬರೋದು. ಹಾಂ ಸರಿ ಬಾಣ, ರಾತ್ರಿಗೆ ಬರೋಣ. ಯಾರು ಬೇಕಪ್ಪ? ಯಾರು ಬೇಕಾಗಿತ್ತು? ಯಾಕ ನಮ್ಮನೆ ಮುಂದೆ ನಿಂತ್ಕೊಂಡಿದ್ದೀರಿ? ಸುಮ್ಮನೆ ಬಂದ್ರಿ ತಾತ, ಇಲ್ಲೊಂಚೂರು ಕೆಲಸ ಇತ್ತು, ಅದಕ್ಕೆ ಯಾರೋ ಬರ್ತೀನಿ ಅಂತಂದ್ರು, ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀರಿ. ಓ ಹೌದಾ, ಸರಪ್ಪ, ಸರಿ ಸರಿ.
ಲೇ ಎತ್ತಂದ್ರೆ ತೋಬೇಡ, ಇಲ್ಲೇ ಇರು, ನಾನು ನಮ್ಮ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ನಾನು ಬರೋವರೆಗೂ ಇಲ್ಲೇ ಇರ್ಬೇಕು ನೀನು. ಓ ಇಲ್ಲ ಹೋಗಲೇ, ಇಲ್ಲೇ ಇರ್ತೀನಿ ಹೋಗ, ಬಿರಿನ್ ಬಾ ಹೋಗ ಹೋಗ. ನಾ ಬೀಗ್ರ ಮನ್ಕೆ ನಾನು ಯಾವಾಗ ಯಾವಾಗ ಓದ್ತೀನೋ ಅವ್ರು ಬಂದು ನೋಡ್ತೀನೋ ಅನ್ಸ್ತದೆ. ಬೋಲೆ ಆತ್ರ ಲೇ ನಿಂಕ್ಲೆ, ಅವ್ರು ಬಂದು ನೋಡ್ಕೊಂಡು ಹೋದ್ಮೇಲೆ ನೀವು ಬರ್ಬೋದಾಗಿತ್ತಲ್ಲ ಮನೆ ನೋಡಕ್ಕೆ, ನಿಮ್ಮ ಹೆಂಗಸರು ಎಲ್ಲರೂ. ಹಾಂ, ಇಷ್ಟು ಬಿರಿನ್ ಬಂದ್ಬಿಟ್ಟಿದ್ಯಾ? ಏನೋ ಒಂದು ಖುಷಿನಾ ಮಗಳು ಕೂಡ ಮನೆ ಹೆಂಗಿರ್ತದೆ ಅಂತ. ಎಣ್ಣೆ ತೋರ್ಕ ಇರೋ ಕಷ್ಟ ನಿಂಗೇನಪ್ಪ ತಿಳಿದು, ಎಣ್ಣೆ ತೋರ್ ಕಷ್ಟ ಅವ್ರಿಗೆ ತಿಳಿದು. ಏನೋ ಒಂದು ಸಂತೋಷ, ಹೆಂಗೈತದೋ ಏನೋ ನನ್ನ ಮಗಳನ್ನ ಕೊಡೋ ಮನೆ ಅಂತ. ಹ್ಞೂ ಸರಿ ಸರಿ, ಇಲ್ಲೇ ಇರು, ಎತ್ತು ಹೋಗಬೇಡ ನೀನು, ಮೊದಲೇ ನಿಂಗೆ ಮರು ಜಾಸ್ತಿ. ಇಲ್ಲ ಹೋಗ, ಇಲ್ಲೇ ಇರ್ತೀನಿ ಹೋಗ, ಬಿರಿನ್ ಬಾ ಹೋಗ. ಈ ಹಣ್ಣು ಹಂಪ್ಲು ಹೂವು ಏನೋ ತಗೊಂಬಂದಿದ್ಯಾ? ಇಲ್ಲ ಲೇ, ತಗೊಂಬರಲ್ಲ ನಾನು, ಮರ್ತ್ಬಿಟ್ಟು ಬಂದ್ಬಿಟ್ನೆ. ಸರಿ ಬಿಡು, ಅಲ್ಲೇ ಎಲ್ಲ ಒಂದು ಎರಡು ಬಾಳೆಹಣ್ಣು ಕಟ್ಸ್ಕೊಂಡ್ ಬರ್ತೀನಿ, ಇಲ್ಲೇ ಇರು. ಹ್ಞೂ ಸರಿ ಆಯಿತು ಹೋಗು. ನನಗೆ ಬಡ್ಡಿ ಐತೆ, ಅದು ಎಷ್ಟೊತ್ತಾಗ್ತದೋ ಏನೋ ಬರೋದು. ಅಯ್ಯೋ ಯಾಕೆ ಮನೆ ಯಾಕೋ? ಅಯ್ಯೋ ನೀರು ಕುಡಿಯಂಗಾಗ್ತದಲ್ಲ, ಏನು ಮಾಡೋದು ಇವಾಗ? ತಡಿ, ನಿಮ್ಮ ಮನೆಗೆ ಯಾರು ಹೋಗಿ ಇಸ್ಕೊಳ್ಳೋಣ. ಯಾರಿದ್ದೀರಮ್ಮ? ನೀರನ್ನು ಕೆಳಸ್ಕೊಟ್ರಿ, ನೀರು ಕುಡಿಬೇಕು. ಏನಮ್ಮ ಯಾರಿದ್ದೀರಿ? ಇದೇನಿದೆ ಉಸಿರಿಲ್ಲ ಪಸ್ರಿಲ್ಲ, ತಡಿ ಒಳಕನ ಹೋಗೋಣ. ಓ ಯಾರು ಇಲ್ಲೇ ಮನೆಗ?
ಅಯ್ಯಪ್ಪ, ಯಾರಪ್ಪ ನೀನು? ನಡಿ ನಡಿ, ಅಷ್ಟು ನಡಿ. ಇದೇನಿದೆ ಏನ್ ದಿನ ಮಾಡಿದ್ರೆ ಒಳಗೆ ನುಗ್ತಾ ಇದೆಯಾ? ನಡಿ ನಡಿ. ಹೌ, ಯಾರದು? ಈಚೆಗೆ ಬಾ. ಅದೇ ಅದು ಒಳಗೆ ಹಂಗ್ ನುಗ್ತಾ ಇದೆಯಾ ಅಡಿಗೆ ಮನಕ? ಬಾ ಈಚೆಗೆ.
ಅದಕ್ಕೆ ಅಷ್ಟು ದಿಗ್ಲು ಬೀಳ್ತಾ ಇದೆಯಾ ನನ್ನ ನೋಡಿ? ಹಾಂ, ಯಾಕೆ ದಿಗ್ಲು ಬೀಳ್ತಾ ಇದೆಯಾ? ಹೋಗು, ಒಂದು ಲೋಟ ಕಾಪಿ ಕಂಬ ಹೋಗು.
ಕಾಪೆ ಯಾರ್ಕ ಕಾಪೆ?
ಯಾಕೋ ಯಾಕೆ ಕೊಡ್ತೀಯ ನಂಕ? ಹೋಗು, ಒಂದು ಲೋಟ ಕಾಪಿ ಕಂಬ ಹೋಗು ಬಿರಿನಾ.
ಪಾವ್, ಯಾವ್ದು ನಿಂತ ಯಾವ್ದಿಂದ ಹೇಳ್ದಿರ ಮಾಡಿದ್ರಿ ಇದೆ ನಿಂಗೆ ಒಳಗೆ ನುಗ್ತಾ ಇದೆಯಾ? ಒಳ್ಳೆ ಗುಳ್ಳಿ ನುಗ್ದಂಗೆ ಹೆಂಗ್ಸ್ರಿರ ಮನೆಕ. ನಡಿಯಪ್ಪ ಆಶ್ಕ, ಕೂತ್ಕೊಂಬಿಟ್ಟು ಅಂತೇಳಿ ಪದ್ಮಾಸನ ಹಾಕೊಂಡು ಎದಳ್ ಮೇಲ್ಕ.
ಅಯ್ಯೋ ನಿಮ್ಮ ಬೈಕ್ ಮಣ್ಣಾಕ ಯಾಕೆ ಹಂಗೆ ಮಾತಾಡ್ತಾ ಇದೆಯಾ? ಏನಾಯ್ತು ನಿಂಕ? ಹಾಂ, ಅಲ್ಲ ಕಟ್ಕೊಂಡಿರೋ ಗಂಡು ಮನೆಯೊಳಗೆ ಬಂದ್ರೆ ಆಶ್ಕೋಗು ಆಶ್ಕೋಗು ಅಂತ ಇದೆಯಾ? ಕೊಡ್ತೀನಿ ನೋಡ್ಕ ಇವಾಗ ಈ ಕಡೆಯಿಂದ ಗೂಬಿಗೆ ಕೇಳಿ ಸರಿಯಾಗಿ.
ಯಾರನ್ನ ಕಟ್ಕೊಂಡಿರೋದು ನೀನು? ಓದಿಲ್ಲ ಇಲ್ಲ ಇಟ್ಕೊಂಡು ಎತ್ಕೊಂಬಂದೆ ಡಿಕ್ಲ ನಿಂಕ ಎದಳ್ ಮೇಲ್ಕ.
ಓ ಏನೋ ಇವತ್ತು ಕಾಶಾರ ಅದೇ ನನ್ನ ಕೈಗ ಈ ನಡುವೆ ಬಿದ್ದಿಲ್ಲ ನಿನ್ ಕೇಟ್ಗಳು, ಸರಿಯಾಗಿ ಬಿಡ್ತೀನಿ ನೋಡ್ಕ.
ಅಯ್ಯೋ, ಇವ್ನು ಯಾವ ಇವನು ಹಿಂಗೆ ಬಂದು ಒಕ್ಕರ್ಸ್ಕೊಂಬಿಟ್ಟವನು ಮನೆಕ? ಹಾಂ, ಯಾವ ಊರಾಗ ಏನು ಕತೆನೋ, ಕಾಳಿನ ಗಿಳ್ಳನೋ ಏನೋ, ಯಾವುದೋ ಒಂದು ಜೊತೆ ವಾಲಿಗ್ಲವೆ, ಅವನು ಬಡ್ದು ಕಿಟ್ಕೊಂಡು ಹೋದ್ರೆ ಏನು ಮಾಡೋದು ನಾನು? ಹಾಂ, ಎಲ್ಲಿಂದ ಬಂದ ಇವನು? ಏನು ಮಾಡೋದು ಇವಾಗ? ಯಾರು ಅಕ್ಕಪಕ್ಕದಾಗೂ ಇಲ್ಲ. ಈ ಸುನಂದಿ ಬೇರೆ ಎತ್ತ ಹೋಗೋಳೆ ರಟ್ಟುದ್ದೋಗ. ಪಾವ್, ಇದು ನಿಮ್ಮನೆ ಅಲ್ಲ, ಹೋಗು ಹೋಗು, ಎದ್ದೇಳ್ ಮಲ್ಕ. ನಿಂಕೇನ್ ಕಿವ್ಲೇನ್ ಕೇಳ್ಸಲ್ಲ?
ಹೇಯ್, ಬಾಯಿ ಮುಚ್ಕೊಂಡು ಹೋಗೋ ಹೋಗೋ, ಒಂದು ಲೋಟ ಕಾಪಿ ಕಂಬ ಹೋಗೋ.
ಅಮ್ಮ ಮಾವ್, ಎತ್ಕೊಂಡು ಹೋಗಿದೆ ಇಷ್ಟೊತ್ತುನು?
ಆಯಾ ಇಲ್ಲ, ಸುಶೀಲಿ ಅವ್ರ ಮನೆಗೆ ಹೋಗಿದ್ನಿ. ಯಾಕ ಇದ್ಯಾರ ಮಯ್ಯಪ್ಪನ ಹಿಂಗ್ ಬಂದು ಕುತ್ಕೊಂಡವ್ ನಮ್ಮನೆಗ?
ಯಾರೋ ಏನೋ ಅವ್ನು ಅಟ್ಟುದ್ದೋಗ ಹೋಗೆ, ಆಸ್ಕ್ ಹೋಗು ಅಂತ ಓದ್ತಾ ಇಲ್ಲ, ನನ್ನ ಮೇಲೆ ಜಗಳಕ್ಕೆ ಬರ್ತಾವನೆ.
ಕೋ ಯಾವ್ರಿಂದ ಯಾಕೆ ನಮ್ಮನೆಗೆ ಬಂದಿರೋದು?
ಆಹಾ, ಮಗಳಿಗೆ ಎಂತ ಬುದ್ಧಿ ಹೇಳ್ಕೊಟ್ಟಿದ್ಯಾ ನೋಡು. ಮದುವೆ ಸೆಟ್ ಆಗುತ್ತೆ, ಮನೆಗಿರೋದು ಬಿಟ್ಬಿಟ್ಟು ಬೀದಿ ಸುತ್ತಕ್ಕೆ ಹೋಗೋಳ. ಇವಾಗ ಬಂದವಳು ನೋಡು ಬೀದಿ ಸುತ್ಕೊಂಡು. ಇಂಥ ಬುದ್ಧಿನ ಹೇಳ್ಕೊಡಿ ಹೆಣ್ಮಕ್ಳಿಕ.
ಮೌ, ನಂಕ ಮದುವೆ ಸೆಟ್ ಆಗಿರೋದು ಆಯಪ್ಪನ್ ಯಾರು ಹೇಳಿದ್ದು? ಹಾ, ಆಯಪ್ಪನ್ ಕೇಳೋದಮ್ಮ? ಅದೋಡ ಕೇಳಿದ್ರೆ ನಂಗೆ ಯಾರೋ ತಿಳಿದು ಅಂತ ಇವಾಗ ಅಯ್ಯಪ್ಪನ ಹೇಳ್ತಾವ್ ನೋಡು, ಮದುವೆ ಸೆಟ್ ಆಗದೆ ಮಗಳಿಗೆ ಎಂತ ಬುದ್ಧಿ ಹೇಳ್ಕೊಟ್ಟಿದ್ಯಾ, ಮನೇಲಿ ತಿರ್ಗಕ್ ಹೋಗೋಳೆ ಅಂತ. ಯಾರು ಹೇಳಿದ್ದು?
ಅಯ್ಯೋ, ಯಾರು ಹೇಳಿದ್ರು ಏನು ಕತೆನೋ ಹೋಗಿ ಅಮ್ಮ, ಯಾರೇ ಇವನು? ಹಾ,
ನೀನ್ ಹೇಳ್ಬೇಕು ಯಾರು ಅಂತ. ಅಲ್ಲೋಡ ಅಯ್ಯಪ್ಪನ ಹೇಳ್ತಾವನೆ ಮದ್ವೆ ಸೆಟ್ ಆಗದೆ ಅಂತ.
ಬಂಗಾರಂಗೆ ಮದುವೆ ಸೆಟ್ ಆಗೋದಲ್ಲ, ಹಾಂ, ಮನೆಗೆ ಆರಾಮಾಗಿರೋಣ ಅನ್ನೋದು ಬಿಟ್ಬಿಟ್ಟು ಆ ಮನೆ ಮನೆ ಬೀದಿ ಬೀದಿ ಸುತ್ತಾ ಇದೆಯಾ? ಇದೇನಾ ನಿಮ್ಮ ಅಮ್ಮನ ಹೇಳ್ಕೊಟ್ಟಿರೋ ಬುದ್ಧಿ ನಿಂಕ? ಹಾಂ, ಹೆಣ್ಮಕ್ಳು ಹೆಂಗಿರ್ಬೇಕು ಮುಚ್ಚಿಟ್ವಾಗಿ. ಬೀದಿ ಬೀದಿ ಸುತ್ತಕ್ಕೆ ಹೋಗೋಳೆ, ಬೀದಿ ಬೀದಿ ಸುತ್ತಕ್ಕ ಹಾಕ್ಬೇಕು ಏನಂತ ತಕೊಂಡು ನೋಡು.
ಯಾವ ನಿಮ್ದು? ಹಾ, ಏನಕ್ಕೆ ಬಂದಿರೋದು ಇಲ್ಲಿಗೆ ನೀವು? ಯಾವ್ರಪ್ಪ ನಿಮ್ದು?
ಬೀಳ್ತಾವ ಇವಾಗ ಏಟ್ಲ್ವಾ? ನಿಮ್ಮ ಅಮ್ಮನಂಗೆ ನನ್ನನ್ನು ಯಾರು ಅಂತ ಕೇಳ್ತಾ ಇದೀಯಾ? ನಾನು ಯಾರು ಅಂತ ತಿಳಿದ ನಿಂಕ?
ಇಲ್ಲ ತಿಳಿತ್ ನಂಕ. ಯಾರು ನೀನು, ಯಾವ್ರ?
ಓ, ನಿಂಕ ನಿಮ್ಮ ಅಮ್ಮನ್ಕ ಇಬ್ರಿಗೂ ಏನೋ ತಲೆ ಕೆಟ್ಟಿದ್ದಂಗದೆ. ನಾನು ನಿಮ್ಮ ಅಪ್ಪನ, ಜ್ಞಾನ ಇಲ್ಲ ನಿಂಕ?
ಅಮ್ಮ, ನಿನ್ ಮಕ್ ಮುಚ್ಚಾಗ ಅವತ್ತು ಹೇಳ್ದಲ್ಲೇ ನಮ್ಮ ಅಪ್ಪನ್ ಸತ್ತೋಗೋನೆ ಅಂತ, ಈಗಲೇ ಬದುಕೋನೆ. ಅವತ್ತು ಹೇಳ್ದೆ ನಿಮ್ಮ ಅಪ್ಪನ್ ಸತ್ತೋದ್ನೆ ಇಲ್ಲ ಅಂತ, ಇವಾಗ ಇವನ್ಯಾರೇ? ಹಾ, ಯಾರಮ್ಮ ನೀ? ನನ್ನ ಮಗಳು, ಅವಳು ನನ್ನ ಹೆಂಡ್ರು ಅಂತವನೆ. ಯಾರಮ್ಮ ಇವನು?
ಪಾವ್, ಯಾವೂರ್ನಿಂದ ಯಾವೂರ್ನಿಂದ ಎದ್ದೇಳ್ತೀಯ ಫಸ್ಟ್ ಇಲ್ಲಿಂದ? ಇಲ್ಲ ಅಂತಂದ್ರೆ ನಮ್ಮೂರನ್ನೆಲ್ಲ ಕೂಗಿ ಬಿಡಿಸ್ಲಾ ನಿಂಕ? ಇರು ಬರ್ತಾರೆ ಇರು, ನಮ್ಮೂರಾಗ ನಮ್ಮ ಅಕ್ಕಪಕ್ಕದವರೆಲ್ಲ ಬಂದು ಎಡ್ ಬಿಡ್ತಾರೆ ನಿಂಕ.
ಥೂ, ಮಾನ ಮರ್ಯಾದೆ ಇಲ್ದಿರೋ ಹೆಂಗ್ಸೆ. ಕಟ್ಕೊಂಡಿರೋ ಗಂಡು ಮನೆಗೆ ಬಂದರೆ ಯಾರು ಅಂತ ಕೇಳ್ತೀಯಾ? ಅಕ್ಕಪಕ್ಕದವ್ರ ಕೈಯಲ್ಲೆಲ್ಲ ವಹಿಸ್ತೀನಿ ಅಂತ ಹೇಳ್ತೀಯಾ? ಮಾನ ಮರ್ಯಾದೆ ಅದೇ ನಿಂಕ? ಹೋಗಿ ಒಂದು ಲೋಟ ಕಾಫಿ ಕಂಬ ಅಂತ ಆವಾಗಿಂದ ಹೇಳ್ತಾ ಇದ್ದೀನಿ, ಮಾತಾಡಿದ್ದೆ ಮಾತಾಡ್ತಾವಳೆ. ಹಾಕ್ತೀನಿ ನೋಡಿ ಇಬ್ರಿಗೂ ಗೂಬಿಲ್ಕ. ಅಲ್ಲಮ್ಮ, ನಿಮ್ಮ ಅಮ್ಮನ್ಗಂತೂ ಜ್ಞಾನ ಇಲ್ಲ, ನಿಂಗೆ ಜ್ಞಾನ ಇಲ್ಲ? ಒಂದು ಲೋಟ ಕಾಫಿ ಕೊಡ್ಬೇಕಂತ? ಹಾಂ, ಹೋಗಮ್ಮ, ಒಂದು ಲೋಟ ಕಾಫಿ ಕಂಬ ಹೋಗ.
ಅಮ್ಮ, ನೀನೇನ್ ನಂಗೆ ಇಷ್ಟೊಂದು ಮೋಸ ಮಾಡ್ಬಿಟ್ಟೆ? ಅಲ್ಲ, ಅಪ್ಪನವನು ಅಂತ ಹೇಳೇ ಇಲ್ಲಲ್ಲಮ್ಮ, ಸತ್ತೋದ್ನು ಸತ್ತೋದ್ನು ಅಂತ ಹೇಳ್ಬಿಟ್ಟಲ್ಲಮ್ಮ. ಇವಾಗ ಎಲ್ಲಿಂದ ಬಂದ ನಮ್ಮ ಅಪ್ಪನ? ಆ ನಮ್ಮ ಅಪ್ಪನಲ್ಲ ಅಂತ ಅನ್ನಕ ನೋಡು, ನಂಗೆ ಮದ್ವೆ ಸೆಟ್ ಆಗೈತೆ ಅಂತೆಲ್ಲ ಹೇಳ್ತಾವನೆ. ಆ ಯಾರೋ ನಂಗೆ ಮದ್ವೆ ಸೆಟ್ ಆಗದೆ ಅಂತ ಹೇಳಿರೋದಕ್ಕೆ ಬಂದಿರೋದಮ್ಮ. ನೋಡಿ ಎಂತ ಬಟ್ಟೆಗಳು ಹಾಕೊಂಡವನೆ, ಕತ್ತಾಗ ಚೈನೆಲ್ಲ ಹಾಕೊಂಡವನೆ. ನಮ್ಮನ್ನ ಚೆನ್ನಾಗಿ ನೋಡ್ಕೊಬೋದಮ್ಮ, ಇನ್ಮೇಲೆ ಆದ್ರೂ ನಾವು ಚೆನ್ನಾಗಿರೋಣಮ್ಮ.
ಅಯ್ಯೋ, ನೀನು ಅಟ್ಟುದ್ದೋಗ, ನಿಮ್ಮ ಅಪ್ಪನ ನಮ್ಮನ್ನು ಮಾಡಿ 11 ದಿವಸ ತಿಥಿ ಮಾಡಿ ವರ್ಷ ತಿಥಿ ಮಾಡಿ ಬಂದಿರೋದೆ ನಾನು. ನಿಮ್ಮ ಅಪ್ಪನಿಲ್ಲೇ ಇವ್ನು ಯಾರೋ ತಿಕ್ಲೋನ್ ಇರ್ಬೇಕು.
ಆ ತಿಕ್ಲೋನಾದ್ರೆ ಇಂಥ ಬಟ್ಟೆಗಳು ಹಾಕಂತಾನ? ಆ ಕತ್ತಾಗ ಚೈನೆಲ್ಲ ಹಾಕೊಂಡವ್ ನೋಡು, ಎಷ್ಟು ನೀಟಾಗವನೆ. ತಿಕ್ಲೋನಂತೆ ತಿಕ್ಲೋನು. ನೀನು ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯಾ? ಆ ಪಟೇಲಪ್ಪನ ಇದ್ ಮಾಡ್ಕೊಂಡು ನಮ್ಮ ಅಪ್ಪನ ದೂರ ಮಾಡಿದ್ಯಾ ನೀನ್. ನನ್ನ ಹತ್ರ ಎಲ್ಲ ಸುಳ್ಳು ಹೇಳಿರೋದು. ಆಗ ನಮ್ಮ ಅಪ್ಪನ್ ಬಂದವ್ ನೋಡು.
ಅಪ್ಪ ಚೆನ್ನಾಗಿದ್ಯಾ? ಎಲ್ಲಿದ್ದಪ್ಪ ಇಷ್ಟಿನಿಂದ?
ಎಲ್ಲೋ ಯಾಕಿರ್ಲಿ, ಇಲ್ಲೇ ಇದ್ನಲ್ಲ. ನಿಂಕ ನಿಮ್ಮ ಅಮ್ಮನ ಕಣ್ಣಿಗೆ ಕಾಣಿಸ್ತೀನ ನಾನು? ಹಾಂ, ಕಾಣಿಸೋದೇ ಇಲ್ಲ. ದುರಾಂಕಾರ ನಿಮ್ಮ ಕಣ್ಣಿಗೆ ತುಂಬ ತುಂಬೋಗ್ಬಿಟ್ಟದೆ. ಅಲ್ಲ, ಒಂದು ಲೋಟ ಕಾಫಿ ಕೊಡ್ರಿ ಅಂತ ಆವಾಗಿಂದ ಕೇಳ್ತಾ ಇದ್ದೀನಿ, ಜ್ಞಾನ ಇಲ್ಲ ನಿಮ್ಕ?
ಅಯ್ಯೋ ಅಮ್ಮನ್ ಹಂಗೆ ಮರುವಪ್ಪ, ಹಂಗೆ ಮರುವು, ಏನು ಮಾಡೋಕ್ಕಾಗಲ್ಲ. ನಾನು ತಕೊಂಬಂದ್ ಕೊಡ್ತೀನಿ ತಲ್ದಿರ್ ಕಾಪಿ. ಊಟ ತಿಂತೀಯಾ? ಏನ್ ಮಾಡ್ಕೊಡ್ಲಿ ಅಡ್ಗೆ?
ಓ, ಮಗಳಂದ್ರೆ ಹಿಂಗಿರ್ಬೇಕು ನೋಡು. ಹಾಂ, ನಿಮ್ಮ ಅಮ್ಮನ್ಕಂತೂ ಬುದ್ಧಿ ಇಲ್ಲ, ನಿಂಗೂ ಬುದ್ಧಿ ಇಲ್ಲೇನಮ್ಮ? ಫಸ್ಟು ಒಂದು ಲೋಟ ಕಾಫಿ ಮಾಡ್ಕೊಂಬೋಗು, ಆಮೇಲೆ ಮಾತಿದ್ರೆ ಮಾತಾಡೋಣ.
ಹ್ಞೂ ಸರಿರಪ್ಪ, ಕಾಪಿ ಮಾಡ್ಕೊಂಡ್ ಬರ್ತೀನಿ. ಮಾವು ನಮ್ಮ ಅಪ್ಪನ್ ಬಂದವನೆ, ಇನ್ಮೇಲೆನಾ ನ್ಯಾವಾಗ ಬಾಳು. ಇಷ್ಟಿನಿಂದ ಆಗಿದ್ದಾಗೋಯ್ತು. ಈ ಸತಿ ನಾ ಪಟೇಲಪ್ಪ ನಮ್ಮ ಮನೆಗೆ ಬರ್ಲಿ ಹೇಳ್ತೀನಿ ನೋಡು. ಓಹೋ, ನಿಂಕ ಆ ಪಟೇಲಪ್ಪನ್ಗೆ ಇಬ್ಬರಿಗೂ ಅದೇ ನನ್ನ ಕೈ ಗಾಶರ. ಲೇ ನಿಂಕೇನ್ ತಿಕ್ಲಿ ಗಿಕ್ಲಿ ಇರ್ತದೇನೆ ಲೇ ತಿಕ್ಲಿ? ಅವನೇನೋ ಹೇಳ್ತಾವಳೆ, ಇವಳೇನೋ ಕೇಳ್ತಾವಳೆ, ಯಾರೇ ಅವನು? ಹೋಗಿ ಹೋಗಿ ನಿಂಗೆ ಕೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಬಿಡು.
ಅದಕ್ಕೆ ದೇವ ಬಂದಳ ಹಂಗೆ ನಿಂತಿದ್ಯಾ? ಬಾ ಇಲ್ಲಿ ಕುತ್ಕೋ ಬಾ ಪಕ್ಕದಾಗ.
ಅಯ್ಯೋ ಇದ್ಯಾವ್ದಿದು ಪೀಡೆ ಹಿಂಗ್ ಬಂದು ಒಕ್ಕರ್ಸ್ಕೊಂಡತೆ? ಅವಳು ನೋಡಿದ್ರೆ ಹಂಗಾಡ್ತಾವಳೆ. ಆ ಇವ್ನು ಈ ಊರೋನಲ್ಲೇ, ಯಾವ ಊರೋ ನೀವನು? ಇಲ್ಲಿಗೆ ಹೆಂಗ್ ಬನ್ನುವ? ಇಲ್ಲ ತಿಕ್ಲೋನು ಅನ್ನಕ್ಕೂ ತಿಕ್ಲೋನು ಅಲ್ಲ, ಚೆನ್ನಾಗಿ ಅವನೇ. ಏನಪ್ಪ ದೇವ್ರೆ ಮಾಡೋದು?
ಅದಾಗ ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಹಾಂ, ಅತ್ ನೋಡ ಬಾಯ್ ಬಿಟ್ಕೊಂಡು ನೋಡ್ತಾ ಇರೋದು. ಯಾಕ ಏನಾಯ್ತು? ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಅಯ್ಯೋ ಇವನು ತುರ್ದೋಗ ಯಾವನಪ್ಪ ಇವನು? ನಂಗೆ ಕಿಂಚಿಕ್ ಹಾಕೊಂಬಿಟ್ನ? ಹಾಂ ಓ, ಯಾವ ಊರು ನಿಂದು? ಯಾವ ಊರ? ಯಾವ ಊರಂತಾನೆ ಹೇಳು, ಕರ್ಕೊಂಡೋಗಲ್ಲಿ ಬಿಟ್ಬಿಟ್ಟನ ಬರ್ತೀನಿ. ಏನಿದು ನಿಂದು ರೋದ್ನೆ ನಂಕ?
ನಾನು ಎಲ್ಲಿಗೆ ಹೋಗ್ಲಿ? ನಾನು ಎಲ್ಲಿಗೂ ಹೋಗಲ್ಲ ಮನೆ ಬಿಟ್ಟು, ನಾನು ಇಲ್ಲೇ ಇರ್ತೀನಿ.
ಮುಂದುವರಿಯುವುದು.